ಸ್ನೇಹಿತರೆ ನಮಸ್ಕಾರ. ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಆಪರೇಷನ್ ವಿಸ್ಮಯ ಪತ್ತೆದಾರಿ ಕಥೆಯನ್ನು ನೀವೆಲ್ಲ ಕೇಳ್ತಿದ್ದೀರಾ? ಈ ಕತೆ ನಿಮಗೆಲ್ಲ ಇಷ್ಟವಾಗ್ತಿದ್ಯಾ? ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಥೆ ಕೇಳೋದನ್ನು ಮುಂದುವರೆಸಿ. ಈಗ ಕಥೆಯ ಮುಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಇಪ್ಪತ್ತೊಂಬತ್ತು. ತನ್ನ ವೃತ್ತಿ ಜೀವನದಲ್ಲಿ ಮೊದಲ ಬಾರಿಗೆ ಡಿಜಿಪಿ ಮಹೇಶ್ ಅವರಿಂದ ಎಂಥೆಂಥ ಮಾತುಗಳನ್ನು ಕೇಳಬೇಕಾಯ್ತಲ್ಲ ಅಂತ ನೊಂದುಕೊಂಡಿದ್ದ ಸಾಮ್ರಾಟ್ ತನ್ನ ಕೋಪ ಅಸಹನೆಗಳನ್ನೆಲ್ಲ ತನ್ನ ಮಗನ ಮೇಲೆ ತೀರಿಸಿಕೊಂಡಿದ್ದ. ತನ್ನ ಗಂಡನ ವಿಚಿತ್ರ ವರ್ತನೆಯಿಂದ ತಳಮಳಗೊಂಡ ಸ್ಫೂರ್ತಿ ಮರು ಮಾತನಾಡದೆ ಚಹಾ ಮಾಡೋ ಸಲುವಾಗಿ ಸೀದಾ ಅಡುಗೆ ಮನೆಗೆ ತೆರಳಿದ್ಲು. ತಾನು ಇನ್ನೂ ಇಲ್ಲೇ ಇದ್ರೆ ಅಪ್ಪ ತನ್ನನ್ನು ಮತ್ತಷ್ಟು ಬಯಬಹುದು ಅಂತ ಹೆದರಿದ ಚಿರಾಗ್ ಕೂಡ ತನ್ನ ತಾಯಿನ ಹಿಂಬಾಲಿಸಿದ್ದ. ಅಷ್ಟರಲ್ಲಿ ಸಾಮ್ರಾಟ್ನ ಬಳಿ ಬಂದ ರೇಣುಕಮ್ಮ, ಸಾಮ್ರಾಟ್ ಯಾಕಪ್ಪ ಏನಾಯ್ತು, ಇವತ್ತ್ಯಾಕೆ ಎಲ್ಲರ ಮೇಲೂ ಸುಮ್ಮನೆ ರೇಗ್ತಾ ಇದೆಯಲ್ಲ ಅಂತ ಕಾಳಜಿಯಿಂದ ಅವನ ತಲೆಯನ್ನ ನೇವರಿಸಿದ್ರು. ತಾಯಿಯ ಕೈಸ್ಪರ್ಶ ಆತನ ಮನಸ್ಸಿಗೆ ಮುದವನ್ನ ನೀಡಿತ್ತು. ಹೆತ್ತವಳ ಸ್ಪರ್ಶವೇ ಹಾಗಲ್ಲವೇ? ನಾವು ಎಷ್ಟೇ ಒತ್ತಡದಲ್ಲಿದ್ದರೂ ಆಕೆಯ ಒಂದು ಸ್ಪರ್ಶ ನಮ್ಮ ಎಲ್ಲ ನೋವನ್ನ ಮರೆಯುವಂತೆ ಮಾಡುತ್ತೆ. ತನ್ನ ತಾಯಿಯ ಸ್ಪರ್ಶದಿಂದ ಕೊಂಚ ಚೇತರಿಸಿಕೊಂಡ ಸಾಮ್ರಾಟ್, ಏನಿಲ್ಲಮ್ಮ, ಸ್ವಲ್ಪ ವರ್ಕ್ ಟೆನ್ಷನ್ ಅಷ್ಟೆ. ಇವತ್ತು ಡಿ ಜಿ ಪಿ ಸರ್ ಆಫೀಸ್ನಲ್ಲಿ ಮೀಟಿಂಗ್ ಇತ್ತು. ಸೌಗಂಧಿಕಾ ದೇವಿಯವರ ಕೊಲೆ ಕೇಸ್ ಇನ್ನೂ ಸಾಲ್ವ್ ಆಗಿಲ್ಲ ಅಂತ ಡಿ ಜಿ ಪಿ ಸರ್ ತುಂಬ ಕೋಪ ಮಾಡ್ಕೊಂಡಿದ್ರು. ಮೀಡಿಯಾದಿಂದ ತುಂಬ ಪ್ರೆಷರ್ ಬರ್ತಾ ಇದೆ. ಆದಷ್ಟು ಬೇಗ ಈ ಕೇಸ್ ಸಾಲ್ವ್ ಮಾಡಲಿಲ್ಲ ಅಂದರೆ ಈ ಕೇಸ್ನ ಸಿ ಐ ಡಿಗೆ ಒಪ್ಪಿಸ್ತೀನಿ ಅಂತ ವಾರ್ನ್ ಮಾಡಿದ್ರು. ಕಮಿಷನರ್ ರಘುನಾಥ್ ಸರ್ ಏನಾದರೂ ನನ್ನ ಪರ ಮಾತಾಡದೇ ಇದ್ದಿದ್ರೆ ಖಂಡಿತ ಈ ಕೇಸ್ ನನ್ನ ಕೈ ಬಿಟ್ಟು ಹೋಗ್ತಿತ್ತು. ಇದುವರೆಗೂ ನನ್ನಿಂದ ಆಗಲ್ಲ ಅಂತ ನಾನು ಯಾವ ಕೇಸನ್ನು ಕೈ ಬಿಟ್ಟಿಲ್ಲ ಅನ್ನೋದು ನಿಮಗೂ ಗೊತ್ತಲ್ವಮ್ಮ. ಅಕಸ್ಮಾತ್ ಏನಾದರೂ ಈ ಕೇಸನ್ನು ನನ್ನನ್ನು ಸಾಲ್ವ್ ಮಾಡೋದಕ್ಕೆ ಆಗಲಿಲ್ಲ ಅಂದರೆ ಅದು ಇಡೀ ನನ್ನ ವೃತ್ತಿ ಜೀವನದಲ್ಲಿ ಒಂದು ಕಪ್ಪು ಚುಕ್ಕಿಯಾಗಿ ಉಳಿದು ಬಿಡುತ್ತಲ್ಲಮ್ಮ ಅಂತ ತನ್ನ ಮನದ ತೊಳಲಾಟವನ್ನು ತನ್ನ ತಾಯಿ ಬಳಿ ಹಂಚಿಕೊಂಡಿದ್ದ. ಅದೇ ಸಮಯಕ್ಕೆ ಚಹಾ ತಯಾರಿಸಿಕೊಂಡು ಬಂದ ಸ್ಫೂರ್ತಿ ಸಾಮ್ರಾಟ್ನಿಗೆ ಚಹಾ ನೀಡುತ್ತಾ, ರೀ ನೋಡಿ, ನಿಮ್ಮ ವರ್ಕ್ ಟೆನ್ಷನ್ ಏನು ಅನ್ನೋದು ನಮಗೂ ಅರ್ಥವಾಗುತ್ತೆ. ಆದರೆ ನೀವು ನಿಮ್ಮ ಟೆನ್ಷನ್ನೆಲ್ಲ ಮನೆಯವರ ಮೇಲೆ ತೋರಿಸೋದು ಎಷ್ಟು ಸರಿ ಹೇಳಿ? ನೀವು ನಿಮ್ಮ ಮಗನ ಮೇಲೆ ಯಾವತ್ತೂ ರೇಗಿದವರಲ್ಲ. ಅಂಥದ್ರಲ್ಲಿ ಇವತ್ತು ಅವನನ್ನು ಬೈದ್ರಿ ಅಂತ ಅವನು ಎಷ್ಟು ಬೇಜಾರಾಗಿದ್ದಾನೆ ಗೊತ್ತಾ? ಪಾಪ ರೀ ಅವನು. ನಮಗೇನೋ ನಿಮ್ಮ ಟೆನ್ಷನ್ ಅರ್ಥ ಆಗುತ್ತೆ, ಆದರೆ ಅವನು ಅವನಿನ್ನೂ ಚಿಕ್ಕವನು, ಅವನಿಗೆ ನಿಮ್ಮ ಟೆನ್ಷನ್ ಹೇಗೆ ಅರ್ಥ ಆಗುತ್ತೆ ಹೇಳಿ? ಅವನ ತಪ್ಪಿಲ್ಲ ಅಂದರೂ ಕೂಡ ನೀವು ಅವನ ಮೇಲೆ ರೇಗಿದ್ದು ಅವನ ಎಳೆ ಮನಸ್ಸಿಗೆ ಎಷ್ಟು ನೋವು ಮಾಡಿದೆ ಗೊತ್ತಾ? ಅಲ್ಲಿ ನೋಡಿ ಅವನನ್ನು, ನೀವು ಬೈತೀರಂತ ನಿಮ್ಮ ಎದುರು ಬರೋದಕ್ಕೂ ಭಯ ಪಡ್ತಿದ್ದಾನೆ ಅಂದ್ಲು. ಸ್ಫೂರ್ತಿಯ ಮಾತುಗಳನ್ನು ಆಲಿಸಿದ ಮೇಲೆ ಸಾಮ್ರಾಟ್ಗೆ ತನ್ನ ತಪ್ಪಿನ ಅರಿವಾಗಿತ್ತು. ಛೇ, ನನ್ನ ಒಂದು ಸಣ್ಣ ತಪ್ಪಿನಿಂದ ಪಾಪ ನನ್ನ ಮಗ ನನ್ನ ಮುಖ ನೋಡೋದಕ್ಕೂ ಭಯ ಪಡ್ತಿದ್ದಾನಲ್ಲ ಅಂತ ತನ್ನನ್ನು ತಾನೇ ಶಪಿಸಿಕೊಂಡವನು ತನ್ನ ತಾಯಿಯ ಸೆರಗಿನ ಹಿಂದೆ ಬಚ್ಚಿಟ್ಟುಕೊಂಡಿದ್ದ ತನ್ನ ಮಗನ ಮುಖವನ್ನೊಮ್ಮೆ ನೋಡ್ದ. ಹೊಳೆಯುವ ಪುಟ್ಟ ಪುಟ್ಟ ಕಣ್ಣುಗಳಲ್ಲಿ ಭಯ ತುಂಬಿರೋದನ್ನ ಗಮನಿಸಿದ ಸಾಮ್ರಾಟ್ನ ಕರುಳು ಚುರುಕಂದಿತ್ತು. ಚಿರು, ಪುಟ್ಟ, ಬಾರೋ ಇಲ್ಲಿ ಅಂತ ಪ್ರೀತಿಯಿಂದ ತನ್ನ ಮಗನನ್ನ ಬಳಿ ಕರೆದ. ತಾಯಿಯ ಸೆರಗಿನ ಮರೆಯಿಂದ ಮೆಲ್ಲನೆ ಹೊರಬಂದ ಚಿರಾಗ್ ಅಂಜುತ್ತಲೇ ನಿಧಾನವಾಗಿ ತನ್ನ ತಂದೆ ಮುಂದೆ ಬಂದು ನಿಂತಿದ್ದ. ಕೂಡಲೇ ಅವನನ್ನ ತಬ್ಬಿಕೊಂಡ ಸಾಮ್ರಾಟ್, ಯಾಕೋ ಚಿರು, ಅಪ್ಪನ್ ಕಂಡ್ರೆ ಭಯ ಆಗ್ತಿದ್ಯಾ? ನೋಡು ಮರಿ, ನಾನು ಯಾವುದೋ ಕೆಲಸದ ಟೆನ್ಷನ್ನಲ್ಲಿದ್ದೆ, ಅದಕ್ಕೆ ನಿನ್ನತ್ರ ಹಾಗೆ ನಡ್ಕೊಂಡೆ. ನನ್ನ ನೋಡಿ ಭಯ ಪಡಬೇಡ, ಸಾರಿ ಕಣೋ. ನಾನು ಇನ್ಯಾವತ್ತೂ ನಿನ್ನ ಮೇಲೆ ಹೀಗೆ ಸುಮ್ ಸುಮ್ಮನೆ ರೇಗೋದಿಲ್ಲ, ಸರಿನಾ? ಈಗೇನು ನಾನು ನಿನ್ನ ಸ್ಕೂಲ್ ಡೇ ಫಂಕ್ಷನ್ಗೆ ಬರಬೇಕು ಅಷ್ಟೇ ತಾನೇ? ಖಂಡಿತ ಬರ್ತೀನಿ ಅಂತ ತನ್ನ ಮಗನನ್ನ ಸಮಾಧಾನ ಪಡಿಸೋದಕ್ಕೆ ಪ್ರಯತ್ನಿಸಿದ್ದ. ತನ್ನ ತಂದೆಯ ಮಾತುಗಳನ್ನು ಕೇಳಿದ ಚಿರಾಗ್ಗೆ ಈಗ ಸ್ವಲ್ಪ ಹೊತ್ತಿನ ಮುಂಚೆ ತನ್ನ ತಂದೆಯ ಮೇಲಿದ್ದ ಭಯ, ಮುನಿಸು ಎಲ್ಲ ಕೂಡ ದೂರ ಆಗಿತ್ತು. ಖುಷಿಯಿಂದ ತನ್ನ ಬಟ್ಟಲು ಕಣ್ಣುಗಳನ್ನು ಅರಳಿಸಿ, ಅಪ್ಪ, ನಿಜವಾಗ್ಲೂ ನೀವು ನಮ್ಮ ಸ್ಕೂಲ್ಗೆ ಬರ್ತಿದ್ದೀರಾ ಅಂತ ಕೇಳಿದಾಗ, ಹೌದು ಪುಟ್ಟ, ಖಂಡಿತ ಬರ್ತೀನಿ. ನನಗೆ ನಿಮ್ಮೆಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಆಸೆ ಇದ್ರೂ ಕೂಡ ನನ್ನ ಕೆಲಸದ ಒತ್ತಡದಿಂದಾಗಿ ಅದಕ್ಕೆ ಅವಕಾಶ ಸಿಗ್ತಿರ್ಲಿಲ್ಲ. ಅಂಥದ್ರಲ್ಲಿ ನಿಮ್ಮೆಲ್ಲರ ಜೊತೆ ಕಾಲ ಕಳೆಯೋದಕ್ಕೆ ಇರೋ ಇಂಥ ಒಂದು ಅವಕಾಶವನ್ನ ನಾನು ಖಂಡಿತ ಕಳ್ಕೊಳ್ಳೋದಿಲ್ಲ. ಅದು ಸರಿ ಚಿರು, ಸ್ಕೂಲ್ ಡೇಲಿ ನೀನು ಏನು ಪರ್ಫಾರ್ಮೆನ್ಸ್ ಕೊಡ್ತಿದ್ದೀಯಾ ಅಂತ ಕೇಳ್ದ. ಅಪ್ಪ, ಆ ದಿನ ನಮ್ಮ ಕ್ಲಾಸ್ ಗ್ರೂಪಿಂದ ಒಂದು ಡ್ರಾಮಾ ಇದೆ, ಅದರಲ್ಲಿ ನಾನು ನಿಮ್ಮ ಹಾಗೆ ಒಬ್ಬ ಪೊಲೀಸ್ ಅಧಿಕಾರಿ ಪಾತ್ರ ಮಾಡ್ತಿದ್ದೀನಿ ಅಂತ ಚಿರಾಗ್ ಬಹಳ ಉತ್ಸಾಹದಿಂದ ಹೇಳ್ದ. ಖುಷಿಯಿಂದ ತನ್ನ ಮಗನನ್ನ ತಬ್ಬಿದ Samrat, very good my dear, police ಆಗಬೇಕು ಅನ್ನೋ ಆಸೆ ನಿನ್ನ ರಕ್ತದಲ್ಲೇ ಬಂದಿದೆ. ಆಲ್ the best Chiru, ನೀನು ನಿನ್ನ ಪಾತ್ರನ ಚೆನ್ನಾಗಿ ನಿರ್ವಹಿಸು ಅಂತ ಹರಸಿದ. ತಂದೆ ಮಾತಿನಿಂದ ಸಂತೋಷಗೊಂಡ ಚಿರಾಗ್, thank you ಅಪ್ಪ, ಈಗ ನನಗೆ ಹೋಮ್ವರ್ಕ್ ಮಾಡೋದಕ್ಕಿದೆ, ನಾನು ಹೋಗ್ತೀನಿ ಅಂದವನು ತನ್ನ ಕೋಣೆಗೆ ಹೋದ. ತಂದೆ ಮಗನ ಒಡನಾಟ ಸಾಮ್ರಾಟ್ನ ಮುಖದಲ್ಲಿ ನಗುವನ್ನ ತರಿಸಿದ್ರೂ ಕೂಡ ಆತನ ಮನಸ್ಸಿನ ತುಮುಲ ತಾಯಿ ಕರಳಿಗೆ ಚೆನ್ನಾಗಿ ತಿಳಿದಿತ್ತು. ಸಾಮ್ರಾಟ್ನ ಬಳಿ ಬಂದ ರೇಣುಕಮ್ಮ, ಸಾಮ್ರಾಟ್, ನೀನೇನು ಟೆನ್ಷನ್ ಮಾಡ್ಕೋಬೇಡಪ್ಪ, ನಿನ್ನ ಕೆಲಸದಲ್ಲಿ ನಿನಗೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ. ನಾನು ದೇವಸ್ಥಾನಕ್ಕೆ ಹೋಗಿ ನಿನ್ನ ಹೆಸರಲ್ಲಿ ಅರ್ಚನೆ ಮಾಡಿಸ್ತೀನಿ, ಎಲ್ಲ ಒಳ್ಳೇದಾಗುತ್ತೆ. ಇವತ್ತು ರಾತ್ರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಇದೆಯಂತೆ, ಪೂಜೆ ಮುಗಿಸಿ ನಾನು ಬೇಗ ಬರ್ತೀನಿ ಅಂದವರು ಮನೆಯಿಂದ ಹೊರಬಂದ್ರು. ಎಲ್ಲರೂ ಅತ್ತ ಹೋಗುತ್ತಿದ್ದಂತೆ ಸಾಮ್ರಾಟ್ ಪುನಃ ತನ್ನ ಆಲೋಚನೆಯಲ್ಲಿ ಮುಳುಗಿದ್ದ. ಆತನನ್ನೇ ಸೂಕ್ಷ್ಮವಾಗಿ ಗಮನಿಸಿದ ಸ್ಫೂರ್ತಿ ಆತನ ಪಕ್ಕದಲ್ಲಿ ಕುಳಿತವಳು, ರೀ, ನೀವು ಅತ್ತೆ ಹತ್ರ ಮಾತಾಡಿದ್ದೆಲ್ಲ ನಾನು ಕೇಳಿಸ್ಕೊಂಡೆ. ಎಲ್ಲ ಕೆಲಸದಲ್ಲೂ ಹೀಗೆ ಏಳು ಬೀಳು ಇದ್ದೇ ಇರುತ್ತೆ. ಇಷ್ಟಕ್ಕೆಲ್ಲ ನೀವು ಹೀಗೆ ಅಸಹಾಯಕರಾಗಿ ಕುಳಿತರೆ ಹೇಗೆ? ನೀವು ಹೀಗೆ ಸಪ್ಪೆಯಾಗಿರೋದನ್ನ ನನ್ನಿಂದ ನೋಡೋದಕ್ಕಾಗಲ್ಲ. ನೀವು ಯಾವಾಗಲೂ ಖುಷಿಯಾಗಿರ್ಬೇಕು, ಟೆನ್ಷನ್ ಮಾಡ್ಕೋಬೇಡ್ರಿ. ಎಲ್ಲ ಸಮಸ್ಯೆಗಳಿಗೂ ಒಂದು ಪರಿಹಾರ ಅನ್ನೋದು ಇದ್ದೇ ಇರುತ್ತೆ ಅಂತ ಅವನನ್ನ ಆಲೋಚನೆಯಿಂದ ಹೊರತರೋದಕ್ಕೆ ಪ್ರಯತ್ನಿಸಿದ್ಲು. ಸ್ಫೂರ್ತಿ, ನೀನ್ ಹೇಳ್ತಿರೋದು ಸರಿ, ಎಲ್ಲಾ ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಆದ್ರೆ ಆ ಪರಿಹಾರದ ಮೂಲವನ್ನ ತಲುಪೋ ಬಗೆ ಹೇಗೆ ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ ಅಂತ ಹೇಳಿದ ಸಾಮ್ರಾಟ್ ಮಾತಿನಲ್ಲಿ ಅಸಹಾಯಕತೆ ಎದ್ದು ತೋರ್ತಿತ್ತು. ರೀ ನೋಡಿ, ನೀವು ಚೆನ್ನಾಗಿ ತಿಳುವಳಿಕೆ ಉಳ್ಳವರು, ನಿಮ್ಮ ಕೆಲಸದಲ್ಲಿ ಸಾಕಷ್ಟು ಅನುಭವ ಉಳ್ಳವರು, ನಿಮ್ಗೆ ನಾನು ಹೇಳುವಂಥದ್ದು ಏನೂ ಇಲ್ಲ. ಆದ್ರೂ ಈ ಕೊಲೆ ಪ್ರಕರಣದ ಬಗ್ಗೆ ನನ್ನ ಅಭಿಪ್ರಾಯ ಹೇಳೋದಾದ್ರೆ, ವಿಚಾರ ಯಾವುದೇ ಆಗ್ಲಿ ನಾವ್ಯಾಕೆ ಅದನ್ನ ಒಂದೇ ದೃಷ್ಟಿಯಲ್ಲಿ ನೋಡ್ಬೇಕು? ಎಲ್ಲ ದೃಷ್ಟಿಕೋನದಲ್ಲೂ ಅದನ್ನು ಅಳೆದು ತೂಗಿ ನೋಡ್ಬೋದಲ್ಲ ಅಂತ ಹೇಳಿದ್ಲು. ಸ್ಫೂರ್ತಿಯ ಮಾತಿನ ಮರ್ಮ ಅರಿಯದ ಸಾಮ್ರಾಟ್ ಪ್ರಶ್ನಾರ್ಥಕ ದೃಷ್ಟಿಯಿಂದ ಆಕೆಯನ್ನೇ ದಿಟ್ಟಿಸುತ್ತಾ, ಸ್ಫೂರ್ತಿ, ನೀನು ಏನ್ ಹೇಳ್ಬೇಕು ಅನ್ಕೊಂಡಿದ್ದೀಯಾ ಅಂತ ಕೇಳ್ದ. ರೀ, ನನ್ನ ಮಾತಿನ ಅರ್ಥ ಇಷ್ಟೆ. ಈಗಾಗ್ಲೇ ಈ ಕೊಲೆ ಕೇಸ್ನಲ್ಲಿ ಒಬ್ಬ ಗಂಡಸಿನ ಬೆರಳಚ್ಚು ಪತ್ತೆಯಾಗಿದೆ ಅಂತ ನೀವು ಇದುವರೆಗೂ ಕೊಲೆಗಾರ ಒಬ್ಬ ಗಂಡಸೇ ಆಗಿರ್ತಾನೆ ಅನ್ನೋ ತೀರ್ಮಾನಕ್ಕೆ ಬಂದಿದ್ದೀರಿ. ಅಲ್ಲದೆ ಅದೇ ಅನುಮಾನದಿಂದ ಅದಕ್ಕೆ ಸಂಬಂಧಿಸಿದ ಎಲ್ಲರನ್ನ ವಿಚಾರಣೆ ಕೂಡ ಮಾಡಿದ್ರಿ. ಆದರೆ ನೀವು ಅನುಮಾನಪಟ್ಟ ಯಾವೊಬ್ಬ ವ್ಯಕ್ತಿಯೂ ಕೊಲೆಗಾರ ಅಲ್ಲ ಅನ್ನೋದು ನಿಮಗೆ ಗೊತ್ತಾಗಿದೆ. ನೋಡಿ, ನಾನು ಹೇಳೋದೇನು ಅಂದರೆ, ನಿಮಗೆ ಸಾಕ್ಷಿ ರೂಪದಲ್ಲಿ ಸಿಕ್ಕಿರೋ ವಸ್ತುವಿನ ಮೇಲಿರೋ ಬೆರಳಚ್ಚಿನ ಗುರುತು ನೀವು ಹೇಳಿದ ಹಾಗೆ ಒಬ್ಬ ಗಂಡಸಿನದ್ದೇ ಆಗಿರ್ಬೋದು. ಹಾಗೆಂದ ಮಾತ್ರಕ್ಕೆ ಕೊಲೆಗಾರ ಕೂಡ ಒಬ್ಬ ಗಂಡೇ ಆಗಿರ್ತಾನೆ ಅಂತ ಏನು ಇಲ್ವಲ್ಲ. ಆ ಗಂಡಸಿನ ಮೂಲಕ ಯಾರಾದರೂ ಈ ಕೊಲೆ ಮಾಡಿಸಿರ್ಬೋದಲ್ಲ. ನೀವು ಇದುವರೆಗೂ ವಿಚಾರಣೆ ಮಾಡಿರೋ ವ್ಯಕ್ತಿಗಳೆಲ್ಲ ಒಂದಲ್ಲ ಒಂದು ರೀತಿಲಿ ಸೌಗಂಧಿಕಾ ದೇವಿಯವರಿಗೆ ಪರಿಚಯವಿರುವ ವ್ಯಕ್ತಿಗಳೇ. ಅವರನ್ನ ಕೊಲೆ ಮಾಡಿರೋ ವ್ಯಕ್ತಿ ಅವರ ಪರಿಚಯಸ್ಥನಲ್ಲದೆ ಮತ್ತೆ ಯಾರಾದರೂ ಆಗಿರ್ಬೋದಲ್ವಾ? ನಾನು ಇದೇ ಸತ್ಯ ಅಂತ ಹೇಳ್ತಿಲ್ಲ, ನಾನು ನನ್ನ ದೃಷ್ಟಿಕೋನದಿಂದ ಯೋಚನೆ ಮಾಡ್ತಿದ್ದೀನಿ ಅಷ್ಟೆ. ನೀವು ಕೂಡ ಈ ಕೇಸನ್ನ ಒಂದೇ ರೀತಿ ಯೋಚನೆ ಮಾಡೋದನ್ನ ಬಿಟ್ಟು ಬೇರೆ ಬೇರೆ ದೃಷ್ಟಿಕೋನದಿಂದ ತರ್ಕಿಸಿ ನೋಡಿ. ಆಗ ಈ ಕೊಲೆ ಪ್ರಕರಣನ ಭೇದಿಸೋ ಮೂಲ ಮಾರ್ಗ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಪೊಲೀಸ್ ಅಧಿಕಾರಿಯಾಗಿ ಯೋಚಿಸದೆ ಒಬ್ಬ ಕ್ರಿಮಿನಲ್ ಆಗಿ ಯೋಚಿಸಿ ನೋಡಿ, ಆಗ ನಿಮ್ಮ ಸಮಸ್ಯೆಗೆ ಖಂಡಿತ ಪರಿಹಾರ ಸಿಗುತ್ತೆ ಅಂತ ಅಂದ್ಲು. ಸ್ಫೂರ್ತಿ ಮಾತನಾಡುತ್ತಿರುವ ಪರಿಗೆ ಅಕ್ಷರಶಃ ಬೆರಗದ ಸಾಮ್ರಾಟ್, ವಾವ್ ಸ್ಫೂರ್ತಿ, ನೀನಾ ಹೀಗೆಲ್ಲ ಮಾತಾಡ್ತಿರೋದು? ನನಗೆ ನಂಬೋದಕ್ಕೆ ಆಗ್ತಿಲ್ಲ. ಅಲ್ಲ, ನಾನು ನನ್ನ ಸರ್ವಿಸ್ನಲ್ಲಿ ಎಂತೆಂಥ ಕೇಸ್ಗಳನ್ನೆಲ್ಲ ನೀರು ಕುಡಿದಷ್ಟು ಸುಲಭವಾಗಿ ಸಾಲ್ವ್ ಮಾಡಿದ್ದೀನಿ. ಹಾಗಿರುವಾಗ ನನಗೆ ಹೊಳೆಯದ ಈ ರೀತಿಯ ಆಲೋಚನೆ ನಿನ್ಗ್ಯಾಗೆ ಹೊಳಿತು ಅಂತ. ನೀನು ಪೊಲೀಸ್ನ ಹೆಂಡತಿಯಾಗಿದ್ದಕ್ಕೂ ಸಾರ್ಥಕ ಆಯ್ತು ಬಿಡು. ನೀನ್ ಹೇಳಿದ್ದು ನೂರಕ್ಕೆ ನೂರರಷ್ಟು ಸತ್ಯ. ನಾನು ಇಷ್ಟು ದಿನ ಒಂದೇ ವಿಚಾರ ಇಟ್ಕೊಂಡು ಈ ಕೇಸನ್ನ ಪರಿಹರಿಸಲು ಪ್ರಯತ್ನ ಪಡ್ತಿದ್ದೆ. ನೀನ್ ಹೇಳಿದ ಹಾಗೆ ನಾನು ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದಿದ್ರೆ ಬಹುಶಃ ಈ ಕೇಸ್ ಈಗಾಗಲೇ ಸಾಲ್ವ್ ಆಗ್ತಿತ್ತು ಅನ್ಸುತ್ತೆ. ಇನ್ನು ತಡ ಮಾಡೋಲ್ಲ, ನೀನ್ ಹೇಳಿದ ಹಾಗೆ ನಾನು ಬೇರೆ ದೃಷ್ಟಿಕೋನದಿಂದಾನೇ ಯೋಚಿಸ್ತೀನಿ. Thank you, thank you so much my dear wife. ನೀನು ನನ್ನ ಅರ್ಧ ಟೆನ್ಷನ್ ಕಡಿಮೆ ಮಾಡಿದೆ. ನೀನು ಹೆಸರಿಗೆ ಮಾತ್ರ ಅಲ್ಲ, ನೀನು ನನ್ನ ಬಾಳಿಗೆ ಸ್ಫೂರ್ತಿ ಕಣೆ ಅಂತವನು ಆಕೆಯನ್ನ ಬಿಗಿಯಾಗಿ ತನ್ನ ತೋಳಿನಲ್ಲಿ ಬಂಧಿಸಿ ಆಕೆಯ ಹಣೆಗೊಂದು ಸಿಹಿ ಮುತ್ತನಿತ್ತನು. ಆ ರಾತ್ರಿ ಮಲಗಿದ ಸಾಮ್ರಾಟ್ನಿಗೆ ಬಹಳ ಹೊತ್ತಿನವರೆಗೂ ನಿದ್ರೆಯ ಸುಳಿವೇ ಇರಲಿಲ್ಲ. ಸ್ಫೂರ್ತಿ ಹೇಳಿದ ಮಾತುಗಳೇ ಅವನ ಕಿವಿಯಲ್ಲಿ ಗುಂಗುಡುತ್ತಿತ್ತು. ಹೌದು, ಸ್ಫೂರ್ತಿ ಹೇಳಿದ ಹಾಗೆ ನಾನು ಬೇರೆ ಆಯಾಮದಲ್ಲೇ ಉತ್ತರ ಹುಡುಕೋ ಪ್ರಯತ್ನ ಮಾಡಬೇಕು ಅಂತ ಆಲೋಚನೆಯಲ್ಲಿ ಮುಳುಗಿದ್ದವನಿಗೆ ಕೆಲವು ದಿನಗಳ ಹಿಂದೆ ತನ್ನ ಹುಟ್ಟಿದ ದಿನದ ಸಲುವಾಗಿ ಮನೆಯವರೊಂದಿಗೆ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಲ್ಲಿಂದ ಹಿಂದಿರುಗುವಾಗ ರಸ್ತೆಯ ಬದಿಯಲ್ಲಿ ಕಂಡ ದೃಶ್ಯವೊಮ್ಮೆ ನೆನಪಿಗೆ ಬಂತು. ಒಂದು ಕ್ಷಣ ಆತನ ಮನದಲ್ಲಿ ಚಿಕ್ಕ ಅನುಮಾನವೊಂದು ಮನೆ ಮಾಡಿತ್ತು. ಬಹುಶಃ ನಾನು ಆ ದಿನ ಕಂಡ ದೃಶ್ಯಕ್ಕೂ ಈ ಕೊಲೆ ಪ್ರಕರಣಕ್ಕೂ ಏನಾದರೂ ಸಂಬಂಧವಿರಬಹುದೇ ಅಂತ ತನ್ನನ್ನೇ ತಾನು ಪ್ರಶ್ನಿಸಿಕೊಂಡಿದ್ದ. ಇರ್ಲಿ, ಈಗ್ಲೇ ಯಾವ ತೀರ್ಮಾನಕ್ಕೂ ಬರೋದು ಬೇಡ. ನನ್ನ ಅನುಮಾನ ಬಗೆಹರಿಬೇಕು ಅಂದ್ರೆ ನಾನು ಮತ್ತೊಮ್ಮೆ ವಿಸ್ಮಯ ಎಸ್ಟೇಟ್ಗೆ ಹೋಗ್ಲೇಬೇಕು ಅಂದ್ಕೊಂಡವನು ಅದೇ ಯೋಚನೆಯಲ್ಲಿ ನಿದ್ರೆಗೆ ಜಾರಿದ್ದ. ಅಷ್ಟಕ್ಕೂ ಸಾಮ್ರಾಟ್ನ ಮನದಲ್ಲಿ ಕೊರೆಯುತ್ತಿರುವ ಆ ದೃಶ್ಯ ಯಾವುದಿರ್ಬೋದು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.